Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಬಂದುಬಿಟ್ಟು ನಾನು ಮಾಡ್ತಿರೋ ಅಂಥ ಅಡುಗೆ ಬೀನ್ಸ್ ಪಲ್ಯ ಚಪಾತಿ. ನೋಡೋಣ ನಾನು ಯಾವ ಥರ ಮಾಡ್ತೀನಿ ಅಂತ. ನಿಮ್ಮ ಮನೇಲಿ ನೀವು ಇದೇ ಥರ ಮಾಡೋದಾದರೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತಪ್ಪು ಯಾರ್ಯಾರೆಲ್ಲ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ನಾನು ಬೀನ್ಸ್ ಪಲ್ಯ ಮಾಡ್ಕೋಬೇಕಂತಿದ್ದೀನಿ. ಬೀನ್ಸ್ ಪಲ್ಯಕ್ಕೆ ನನ್ನ ಮಗಳು ಏನೇನು ರೆಡಿ ಮಾಡ್ತಾ ಇದ್ದಾಳೆ ಎಲ್ಲ ಕಟ್ ಮಾಡ್ಕೊಂಡಿದ್ದಾಳೆ. ಇವತ್ತು ಅವಳು ಇರೋದ್ರಿಂದ ನನಗೊಂದು ಸ್ವಲ್ಪ ರಿಲೀಫ್ ಅಂತ ಹೇಳ್ಬೋದು. ಅಷ್ಟೊಂದು ಅವಸರ ಅವಸರದಾಗಿ ಏನು ಕೆಲಸ ಮಾಡೋ ಅಂಥ ಅವಶ್ಯಕತೆ ಇಲ್ಲ ಅನ್ನಿಸ್ತು. ಇಲ್ಲ ಅಂದಿದ್ರೆ ಒಬ್ಬಳೇ ಮಾಡ್ಕೊಳ್ಬೇಕಾಗಿತ್ತು. ಅವಳು ಇರೋದ್ರಿಂದ ಏನೋ ಎಲ್ಲ ಸಾಕಷ್ಟು ಎಲ್ಪ್ ಮಾಡ್ತಾಳೆ. ನಾನು ಹೇಳೋದೇ ಬೇಡ, ಎಲ್ಲ ಅವಳೇ ಮಾಡ್ಕೊಂಡು ಹೋಗ್ತಾಳೆ. ಇಲ್ಲ ಇದು ಮಾಡೋಣ ಅದು ಮಾಡೋಣ ಅಂತ ಅವಳೇ ತಿಳ್ಕೊಂಡು ಮಾಡಿದ್ದಾಳೆ. ಸಂಜೆ ಬಂದು ಕಸ ಮತ್ತು ಪಾತ್ರೆ ಎಲ್ಲ ತೊಳೆದಿರೋದನ್ನೆಲ್ಲ ನೀಟಾಗಿ ಜೋಡಿಸೋದಾಗಿರ್ಬೋದು, ಈ ಥರ ಶೆಲ್ಫ್ ಎಲ್ಲ ಒರೆಸೋದಾಗಿರ್ಬೋದು, ಮತ್ತು ಗ್ಯಾಸ್ ಸ್ಟವ್ ಕ್ಲೀನ್ ಮಾಡೋದಾಗಿರ್ಬೋದು, ಈ ಥರ ಎಲ್ಲ ಮಾಡ್ತಾಳೆ. ಅವಳು ಇರೋದ್ರಿಂದ ನನಗೆ ತುಂಬಾ ಎಲ್ಪ್ ಆಯ್ತು ಇವತ್ತು.
ಇವಾಗ ನೋಡ್ತಾ ಇರ್ಬೋದು ನೋಡಿ, ಇದನ್ನೆಲ್ಲ ಅವಳೇನೆ ಹೆಚ್ಚಿಕೊಟ್ಟಿರೋ ಅಂಥದ್ದು. 2 ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಒಂದು 3 ಟೊಮಟೆ ಹಣ್ಣು, ಅದಾದಮೇಲೆ ಬೀನ್ಸು, ಇಷ್ಟೆಲ್ಲ ರೆಡಿ ಮಾಡಿಕೊಟ್ಟಿದ್ದಾಳೆ ಅವಳೇ ಎಲ್ಲನೂ. ನೀಟಾಗಿ ನಾನು 2 ಸರಿ ಹೇಳಿದರೆ ಅವಳು ಒಂದು 3 ಸರಿ ಅಂತೂ ವಾಶ್ ಮಾಡಿರ್ತಾಳೆ ಹಂಗೆ. ಇದಾದಮೇಲೆ ಸ್ವಲ್ಪ ಶೇಂಗಾ ಬೀಜ ಬೇಕಂತ ಹೇಳ್ಬಿಟ್ಟು ಶೇಂಗಾ ಬೀಜ ಹುರ್ಕೊತಾ ಇದ್ದೀನಿ ನಾನು. ಇವತ್ತು ಯಾವ ಥರ ಅಂತಂದರೆ, ಮೊನ್ನೆ ಮಾಡಿದ್ನಲ್ವ ಜೋಳಿಕಾಯಿ ಪಲ್ಯ, ಹಿಂದೆ ನಾನು ಏನು ತೋರಿಸಿದ್ನೋ ಸೇಮ್ ಅದೇ ಥರನೇ ಇದನ್ನು ಮಾಡ್ಕೊಳೋದು. ಇದು ಪಲ್ಯ ನನಗೆ ತುಂಬ ಇಷ್ಟ, ನನಗೂ ಇಷ್ಟ, ಇದು ಪಾಪುಗೆ, ವಿನು ಮತ್ತು ಎಲ್ಲರೂ ಬೀನ್ಸ್ ಅಂದರೆ ಆ್ಯಕ್ಚುಲಿ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ, ಹಂಗಾಗಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ.
ಎಲ್ಲ ಕೆಲಸ ಮಾಡಿದ್ದಾಳೆ. ಹಾಗಾಗಿ ನೋಡ್ರಿ ಎಷ್ಟು ಹೆಲ್ಪ್ ಆಗುತ್ತಲ್ಲ. ಅದಕ್ಕೆ ಹೇಳೋದು ದೊಡ್ಡವರು ಮನೇಲಿ ಮಗಳಿರ್ಬೇಕು ಅಂತ ಹೇಳಿ. ಯಾರು ಅರ್ಥ ಮಾಡ್ಕೊಂಡಿದ್ರು ಮನೆಗೆ ಮಗಳಂತೂ ಅರ್ಥ ಮಾಡ್ಕೊತಾಳೆ ತಂದೆ ತಾಯಿ ಕಷ್ಟ ಅಂತ. ನನ್ನ ಮಗಳಂತೂ ಹಂಗೆ ಯಾವತ್ತೂ ನನಗೆ ಇದೇ ಬೇಕು ಅದೇ ಬೇಕು ಅಂತ ನನ್ನನ್ನಾಗಲಿ ಅವ್ರ ಅಪ್ಪಾಜಿನಾಗಲಿ ಏನೂ ಕೇಳಿಲ್ಲ. ನಾವಾಗೆ ಅರ್ಥ ಮಾಡ್ಕೊಂಡು ಕೊಡಿಸಿದ್ರೆ ಹಾಕ್ಕೊತಾಳೆ. ಮತ್ತು ಅವ್ರು ಆ ಥರ ಇದ್ದಾರೆ ಈ ಥರ ಇದ್ದಾರೆ ನನಗೆ ಅದು ಬೇಕು ಅಂತ ಅವಳು ಯಾವತ್ತೂ ಕೇಳಿಲ್ಲ. ಚಪಾತಿ ಎಲ್ಲ ನಾನೇ ಉಜ್ಜಿಕೊಟ್ಟೆ. ಅದು ಆಮೇಲೆ ಅಮ್ಮ ನಾನೇ ಬೇಯಿಸ್ಕೊಡ್ತೀನಿ ಅಂತ ಹೇಳಿದ್ಲು. ಇಲ್ಲ ಬೇಡ ಅಂತ ಹೇಳಿದೆ, ಯಾಕಂದರೆ ಇಷ್ಟೇ ಕೆಲಸ ಮಾಡಿರೋದು ಸಾಕು. ಮತ್ತು ಅವಳು ಸ್ವಲ್ಪ ಬರ್ಕೊಳೋದಿತ್ತು, ನೋಡ್ಸಿಲ್ಲ, ಅದನ್ನೆಲ್ಲ ಸಂಜೆನೇ ಮುಗಿಸಿದ್ಲು. ಒಟ್ಟು ಏನೂ ಹೇಳಿಸ್ಕೊಳಲ್ಲ, ಆ ಥರ ಸ್ವಭಾವ ನನ್ನ ಮಗಳದು. ಹಂಗಾಗಿ ನಾನಂತೂ ಪುಣ್ಯ ಮಾಡಿದ್ದೀನಿ ಅಂತಲೇ ಹೇಳಬೇಕು ಇಂಥ ಮಗಳು ನನಗೆ ಸಿಗಬೇಕಂದ್ರೆ. ಇದನ್ನೆಲ್ಲ ಅವಳ ಮುಂದೆ ಹೇಳೋಕ್ಕಾಗಲ್ಲ, ಯಾವತ್ತೂ ಹೇಳಿಲ್ಲ, ಇದೇ ಫಸ್ಟ್ ಟೈಮು. ಯಾಕಂದರೆ ಅದನ್ನೇ ಅಡ್ವಾಂಟೇಜ್ ತಗೊಂಡು ಇದು ಮಾಡ್ತಾಳೆ ಅಂತ ಹೇಳಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಹೇಳ್ಕೊತಾ ಇರೋದು. ಅವಳೊಂದು ಮೂಲೆಯಲ್ಲಿ ನಿಂತ್ಕೊಂಡು ನಗ್ತಾ ಇದ್ದಾಳೆ ನಾನೆಲ್ಲ ಈ ಥರ ಹೇಳ್ತಾಯಿದ್ರೆ. ನೋಡಿ ಎಲ್ಲ ಕಟ್ ಮಾಡಿದ್ದೆಲ್ಲ ಕಸನೆಲ್ಲ ದುಂಡುಗೆ ಮಾಡ್ತಾ ಇದ್ದಾಳೆ.
ಆದರೆ ಚಿಂಟು ಮೇಲೆ ನಿನ್ನೆ ಮಾತ್ರ ತುಂಬ ಕೋಪ ಬಂದಿತ್ತು. ಯಾಕಂದರೆ ಒಂದು ಫೋನ್ ಮಾಡಿಲ್ಲ ಅಂತ. ಈಗಲೂ ಆ ಕ್ಷಣ ನೆನೆಸ್ಕೊಂಡ್ರೆ ತುಂಬ ಭಯ ಬೇಜಾರಾಗುತ್ತೆ. ಯಾಕಂದರೆ ಹೆಣ್ಮಕ್ಳಲ್ವ, ಹಂಗಾಗಿ. ಮೊದಲಿಂದನೂ ಅಷ್ಟೇ ವೇದು ಪಾಪು ಚಿಕ್ಕವನಿದ್ದಾಗಲಿದ್ದಾನು ಅವಳಿಗೆ ಒಂಥರ ಅಭ್ಯಾಸ ಆಗೋಗ್ಬಿಟ್ಟಿದೆ. ನಾನು ಬಾಣಂತನದಲ್ಲಿ ಜಾಸ್ತಿ ಏನು ತಣ್ಣೀರು ಹಂಗೆಲ್ಲ ಮುಟ್ಕೊಳಾಗಿರ್ಲಿಲ್ಲಲ್ಲ. 3 ಮಂತ್ಸಲ್ಲೇ ನಾನು ಇಲ್ಲಿಗೆ ಬಂದಿರೋದ್ರಿಂದ ಅವಳಿಗೆ ಎಲ್ಲ ಅಭ್ಯಾಸ ಆಗಿಬಿಟ್ಟಿದೆ. ನೀಟಾಗಿ ನಾವೇನು ದೊಡ್ಡವರು ಯಾವ ಥರ ಕೆಲಸ ಮಾಡ್ತೀವಿ ಹಂಗೆ ಅಚ್ಚುಕಟ್ಟಾಗಿ ಕೆಲಸ ಕಲ್ತ್ಬಿಟ್ಟಿದ್ದಾಳೆ.
ಇವಾಗ ಬಂದು ನಮ್ಮ ವಿನು ಪುಟ್ಟಿ ಆಯ್ ಹೇಳ್ತೀನಮ್ಮ ಅಂತ ಕೇಳ್ತಾ ಇದ್ದಾಳೆ.
ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪಲ್ಯಕ್ಕೆಲ್ಲ ಎಲ್ಲ ಅವಳೇ ರೆಡಿ ಮಾಡಿಕೊಟ್ಟಿರೋದು. ನಾನಿವಾಗ ಬಂದುಬಿಟ್ಟು ಚಪಾತಿ ಉಜ್ಜಿಕೊಂಡೆ. ಅಮ್ಮ ನಾನು ಬೇಯಿಸ್ಕೊಡ್ತೀನಿ ಅಂತ ಹೇಳಿದ್ಲು. ಇಲ್ಲ ಬೇಡ ಅಂತ ಹೇಳಿದೆ. ಯಾಕೆಂದರೆ ಅವಳಿಗೂ ಸ್ವಲ್ಪ ಹೋಮ್ವರ್ಕ್ ಎಲ್ಲ ಭಾಳ ಇದೆ, ಹಾಗಾಗಿ ಹೋಮ್ವರ್ಕ್ ಮಾಡ್ಕೊಂಡ್ಲಿ ಅಂತ ಹೇಳಿ. ವೇದಿ ಪಾಪು 3 ಮಂತ್ಸಲ್ಲಿ ನಾವು ಇಲ್ಲಿಗೆ ಬಂದಾಗ ಯಾವ ಥರ ಮಾಡ್ತಿದ್ದೆ ಅಂತ ಹೇಳಿದರೆ, ಬೆಳಗ್ಗೆ ತಿಂಡಿ ಬಂದುಬಿಟ್ಟು ವಿನು ಮತ್ತು ಸಾರಿ ಚಿಂಟು ಮತ್ತು ಅವರ ಅಪ್ಪಾಜಿ ಅಲ್ಲೇ ತಿಂಡಿ ತಿಂದುಬಿಟ್ಟು, ಅವ್ರ ಅಪ್ಪಾಜಿ ನಮ್ದು ಇನ್ನೂ ಅಂಗಡಿ ಓಪನ್ ಮಾಡಿರಲಿಲ್ಲ, ಹಂಗಾಗಿ ಬೇರೆಯವ್ರ ಅಂಗಡಿಗೆ ಹೋಗ್ತಾಯಿದ್ರು. ಚಿಂಟು ಅವ್ರ ಅಪ್ಪಾಜಿ ಅಲ್ಲೇ ತಿಂಡಿ ತಿನ್ಕೊತಾಯಿದ್ರು. ನಾನು ಒಂದು 10 ಗಂಟೆ ಮೇಲೆ ಎದ್ಬಿಟ್ಟು ಅದಾದಮೇಲೆ ಸಾಂಬಾರು ಅನ್ನ ಏನಾದರೂ ಮಾಡಿಕೊಂಡು ಊಟ ಮಾಡ್ತಾಯಿದ್ದೆ. ಆಮೇಲೆ ಒಂದು 12 ಗಂಟೆಗೆಲ್ಲ ವೇದು ಪಾಪುಗೆ ರಾಗಿ ಸರಿ ಮಾಡ್ಕೊಂಡು ತಿನ್ನಿಸ್ತಿದ್ದೆ. ಅವನಿಗೆ ಒಂದು 3 ಮಂತ್ಸಿಗೆಲ್ಲ, ಅವನಿಗೆ 3 ಮಂತ್ಸು ಮತ್ತು ಒಂದು 15 ಡೇಸ್ ಆದಮೇಲೆ ರಾಗಿ ಸರಿ ಅವನಿಗೆ ಸ್ಟಾರ್ಟ್ ಮಾಡಿರೋ ಅಂಥದ್ದು ನಾನು. ಇವಾಗ ನೋಡ್ತಾ ಇರ್ಬೋದು, ಒಂದು ಎರಡೆರಡು ಚಪಾತಿ ಸುಡ್ತಾಯಿದ್ದೀನಿ ನಾನು. ಈ ಥರ ಯಾವಾಗಲೂ ನಮ್ಮ ಮನೇಲಿ ಚಪಾತಿ ಸುಟ್ಕೊಳೋಂಥದ್ದು, ಯಾಕಂದರೆ ಬೇಗ ಬೇಗ ಆಗುತ್ತೆ. ಹಂಗಾಗಿ ಈ ಥರ ಎರಡೆರಡು ಚಪಾತಿ ನಾನು ಯಾವಾಗಲೂ ಸುಡೋದು. ಸರಿ ಆ ಥರ ಮಾಡೋಳು ಅಂದರೆ ಸ್ಕೂಲ್ಗೆ ಹೋಗೋ ಅಷ್ಟರಲ್ಲಿ ಕಸ ಎಲ್ಲ ತೊಳೆದು ಹೊಡೆದಾಕಿ, ಅದಾದಮೇಲೆ ಬಾಗಿಲೆಲ್ಲ ಬಳಿದ್ಬಿಟ್ಟು ಅವಳಿಗೆ ಯಾವ ಥರ ಬರುತ್ತೆ ಆ ಥರ ಎಲ್ಲ ಮಾಡಿಟ್ಟು, ಅನ್ನ ಮಾಡಿಟ್ಟು, ಅಮ್ಮ ನಾನೇನಾದರೂ ಬಜ್ಜಿ ಮಾಡಲಾ ಇಲ್ಲ ಚಿತ್ರಾನ್ನ ಏನಾದರೂ ಮಾಡಿಕೊಡ್ಲಾ ಅಂತ ಕೇಳೋಳು. ಇಲ್ಲ ಏನು ಬೇಡ ಅಂತ ಹೇಳಿದ ತಕ್ಷಣ ಅನ್ನ ಒಂದು ಮಾಡಿಬಿಟ್ಟು ಹೋಗ್ತಾಯಿದ್ಲು. ಅದಾದಮೇಲೆ ನಾನು ಹೀಟ್ರಿಗೆ ಹಾಕ್ಕೊಂಬಿಟ್ಟು ಅವಳು ಬರೋ ತನಕನೂ ಏನು ಕೆಲಸ ಮಾಡ್ಕೊತಾ ಇರಲಿಲ್ಲ. ಅವಳು ಬಂದಮೇಲೆ ಪಾಪುನ ವೇದ ಪಾಪುನ ಅವಳ ಹತ್ರ ಬಿಟ್ಟು ಹೀಟ್ರಿಗೆಲ್ಲ ನೀರು ಹಾಕ್ಕೊಂಬಿಟ್ಟು ಪಾತ್ರೆ ಎಲ್ಲ ತೊಳ್ಕೊತಿದ್ದೆ. ಒಂದೊಂದು ಸರಿ ಅವಳೇ ತೊಳ್ಕೊಡ್ತಾಯಿದ್ಲು. ಹಿಂಗೆ ಯಾವಾಗಲಿದ್ದೂ ಅವಳಿಗೆ ಚೆನ್ನಾಗಿ ಅಭ್ಯಾಸ ಇದೆ, ಹಂಗಾಗಿ ಏನು ಈಗ ಹೇಳಿಸ್ಕೊಳಲ್ಲ, ಆ ಥರ ನೀಟಾಗಿ ಕೆಲಸ ಕಲ್ತಿದ್ದಾಳೆ. ಒಂದು ಎರಡು ಸರಿ ಮೂರು ಸರಿ ವೇದಿ ಪಾಪು ಹಠ ಮಾಡ್ತಿರುವಾಗ ನಾನು ಹಿಂಗೆಲ್ಲ ಹೆಗ್ಲ ಮೇಲೆಲ್ಲ ಹಾಕ್ಕೊಂಡು ಒಗ್ಗರಣೆ ಹಾಕೋದು ಹೆಂಗೆ ಏನು ಅಂತಂದೆಲ್ಲ ತೋರಿಸ್ಕೊಟ್ಟೆ. ಆವಾಗ ಅದೇ ಫಸ್ಟ್ ಅದೇ ಲಾಸ್ಟು, ಒಂದೇ ಟೈಮು ನಾನು ಅವಳ ಹತ್ರ ನಿಂತ್ಕೊಂಡು ಹಿಂಗೆಲ್ಲ ಒಗ್ಗರಣೆ ಹಾಕ್ಬೇಕಂತ ಹೇಳಿರೋದು. ಎಷ್ಟು ಚೆನ್ನಾಗಿ ಕಲ್ತಿದ್ದಾಳೆ ಅಂದರೆ ಕೆಲಸ ನನ್ನ ಮಗಳು ಅಂತ ನಾನು ಹೇಳ್ಕೊಳಲ್ಲ. ಇದೇ ಥರ ಎಲ್ಲರೂ ಕಲಿತ್ರೆ ಚೆನ್ನಾಗಿರುತ್ತೆ. ಇವಳು ಈಗ ವಯಸ್ಸಲ್ಲಿ ನಾನು ಸಹ ಇಷ್ಟು ಕೆಲಸ ಮಾಡಿಲ್ಲ, ಅಷ್ಟು ಕೆಲಸ ಮಾಡೋಳು ನನ್ನ ಮಗಳು. ಅದಕ್ಕೋಸ್ಕರ ಹಿಂಗೆ ಮನೇಲೇ ಇದ್ದರೆ ಬರೀ ಕೆಲಸಕ್ಕೇ ಇದಾಗ್ಬಿಡ್ತಾಳೆ, ನಾನು ಬರುತ್ತೆ ನಾನೆಲ್ಲ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಂತೇಳಿ ನಾನು ಹಾಸ್ಟ್ಲಿಗೆ ಹಾಕೋಕ್ಕೆ ಡಿಸೈಡ್ ಮಾಡಿದ್ದು. ಅವಳ ಬಟ್ಟೆ ಅವಳು ತೊಳ್ಕೊಂಡಿದ್ದಾಳೆ, ಹಂಗೆಲ್ಲ ಮಾಡ್ಕೊಂಡಿದ್ದಾಳೆ. ಅಮ್ಮ ನೋಡಿದರೆ ವಾರಕ್ಕೆ ಒಂದು ಟೈಮ್ ಅಷ್ಟೇ ಬಟ್ಟೆ ಒಗೆಯೋಕೆ ಬರ್ತಾಯಿದ್ದಿದ್ದು, ಭಾನುವಾರ ಬರ್ತಾಯಿದ್ದ ಅಮ್ಮ. ಇನ್ನು ನಾವಾಗ ವಾಷಿಂಗ್ ಮಿಷಿನ್ ಸಹ ತಗೊಂಡಿದ್ದಿಲ್ಲ.
ಅಮ್ಮನಿಗೂ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ವೇದು ಪಾಪು ಒಂದು 7 ಮಂತ್ಸಲ್ಲಿದ್ದ ಆವಾಗ ವಾಷಿಂಗ್ ಮಿಷಿನ್ ತಗೊಂಡಿದ್ದು. ಅಲ್ಲಿವರೆಗೂ ಅವಳಿಗೆ ಡೈಲಿನೂ ಯೂನಿಫಾರಮೇ ಇರೋದ್ರಿಂದ ಕಲರ್ ಬಟ್ಟೆ ಹಾಕ್ಕೊಂಡು ಹೋಗೋಗಿರಲಿಲ್ಲ ಅವ್ರ ಸ್ಕೂಲಲ್ಲಿ. ಹಾಗಾಗಿ ಯೂನಿಫಾರಮೇ ಬಂದು ಹೊಕ್ಕೊಳೋಳು. ಭಾಳ ಅಂದರೆ ಭಾಳ ಕಷ್ಟಪಟ್ಟಿದ್ದಾಳೆ ವೇದು ಪಾಪು ಚಿಕ್ಕವನಿದ್ದಾಗ. ನಮ್ಮ ಚಿಂಟುನ ನನ್ನ ಮಗಳು ಅನ್ನೋದಕ್ಕಿಂತ ನನ್ನ ತಾಯಿ ಅಂತ ಹೇಳ್ಕೊಳಕ್ಕೆ ನನಗೆ ಇಷ್ಟ ಆಗುತ್ತೆ, ಇಷ್ಟಪಡ್ತೀನಿ. ಮಾತ್ರ ಒಂದೊಂದು ಟೈಮಲ್ಲಿ ಭಾಳ ಮೊಂಡು ಆಟ, ಭಾಳ ಆಟ ಅಂದರೆ ಭಾಳ ಆಟ ಮಾಡ್ತಾಳೆ. ಅವಳನ್ನೇ ನಾನು ಜಾಸ್ತಿ ಇಷ್ಟಪಡೋದು. ಹಾಗಾಗಿ ಅವಳನ್ನೇ ಜಾಸ್ತಿ, ಅವಳಿಗೇನೆ ನನ್ನ ಹತ್ರ ಜಾಸ್ತಿ ಒದೆಗಳು ಬಿದ್ದಿರೋದು. ಅಷ್ಟು ಮೊಂಡುತನ ಮಾಡ್ತಾಳೆ. ಅಂದರೆ ಅವ್ರ ಅಪ್ಪಾಜಿಗೆ ಮಾತ್ರ ಒಂದು ಹೇಳಿದ ಮಾತು ಕೇಳಲ್ಲ. ನನಗೇನೇ ಅವ್ರ ಅಪ್ಪಾಜಿ ಏನು ಹೇಳೋಕ್ಕೆ ಹೋಗಲ್ಲ ಅವಳಿಗೆ. ಹಂಗೆ ಹೆಣ್ಮಕ್ಳು ಅಂದ್ರೇ ಹಂಗಲ್ವಾ, ತಂದೆ ಮೇಲೆ ಸ್ವಲ್ಪ ಆಸೆ ಜಾಸ್ತಿ. ನನಗಿನ್ನ ಅವ್ರ ಅಪ್ಪಾಜಿ ಮೇಲೆ ಅವಳಿಗೆ ಆಸೆ. ಏನಂತಂದರೆ ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ ವೇದು ಪಾಪು. ಮತ್ತು ನೀರು ಕಾಸೋದು, ಅವಳು ಬಂದ ತಕ್ಷಣ ಸಂಜೆ ಟೈಮಲ್ಲಿ ವೇದು ಪಾಪುಗೆ ಸ್ನಾನ ಮಾಡಿಸ್ತಾ ಇದ್ದಿದ್ದು. ಅವಳೇ ಎಲ್ಲ ಬಳೆ ಎಲ್ಲ ಹಚ್ಕೊಂಡ್ಬಿಟ್ಟು ಸ್ನಾನಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಿದ್ದು. ನೀರು ತೋಡ್ಬಿಟ್ಟು ಅದಾದಮೇಲೆ ನಾನು ಬರ್ತಾ ಇದ್ದಿದ್ದು ಹೊರಗಡೆ ಪಾಪುನ ಎತ್ಕೊಂಡು. ಆಮೇಲೆ ಕಸ ಬಂದ ತಕ್ಷಣ ಕಸ ಎಲ್ಲ ಹೊಡ್ಕೊಳೋಳು. ಇಷ್ಟೆಲ್ಲ ಕೆಲಸ ಮಾಡೋಳು ಚಿಂಟು ಅಂದರೆ ದೊಡ್ಡ ಸಾಧನೆನೇ ಮಾಡಿಬಿಟ್ಲು ಅವಾಗ. ಇವಾಗ ನೋಡ್ತಾ ಇರ್ಬೋದು ಸ್ವಲ್ಪ ಇವಾಗ ತುಪ್ಪ ಹಾಕ್ಬಿಟ್ಟು ಸುಡ್ತಾ ಇದ್ದೀನಿ ಚಪಾತಿ. ಯಾಕೆ ಅಂತಂದರೆ ವೇದು ಪಾಪುಗೆ ಸ್ವಲ್ಪ ತುಪ್ಪ ಅಂದರೆ ಇಷ್ಟ ಅಲ್ವಾ, ಹಂಗಾಗಿ ಲಾಸ್ಟ್ ಚಪಾತಿ ಅಂತ ಹೇಳ್ಬಿಟ್ಟು ತುಪ್ಪ ಹಾಕಿ ಸುಡ್ತಾ ಇದ್ದೀನಿ. ಇದಾದಮೇಲೆ ಇವಾಗ ಪಲ್ಯಕ್ಕೆ ರೆಡಿ ಮಾಡ್ಕೊತೀನಿ ನಾನು. ಇವಾಗ ನೋಡ್ತಾ ಇರ್ಬೋದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕ್ವಾಂಟಿಟಿ ಸ್ವಲ್ಪ ಕಡಿಮೆನೇ ಹಾಕ್ಕೊತೀನಿ, ಯಾಕೆ ಅಂತ ಹೇಳಿದ್ರೆ ಈ recipe ಗೆ ಸ್ವಲ್ಪ ಎಣ್ಣೆ ಕ್ವಾಂಟಿಟಿ ಕಮ್ಮಿ ಇದ್ದರೆ ಚೆನ್ನಾಗಿ. ಇವಾಗ ಬಂದುಬಿಟ್ಟು ಸ್ಟಾರ್ಟಿಂಗು ಎಣ್ಣೆ ಕಾದ ತಕ್ಷಣ ನಾನು ಬಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಏನಿಲ್ಲ, ಎಷ್ಟು ಹೆಚ್ಚಿಟ್ಕೊಂಡಿದ್ದೆ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ನೀರುಳ್ಳಿ ಹಾಕ್ಕೊತೀನಿ. ಅದಾದಮೇಲೆ ಅದ್ರ ಜೊತೆಗೇನೆ ಬೀನ್ಸ್ನೂ ಬೇಯಿಸ್ಕೊತೀನಿ ಒಗ್ಗರಣೆಯಲ್ಲೇ. ಇದಕ್ಕೇನು ನಾನು ನೀರು ಹಾಕ್ಬಿಟ್ಟು ಏನು ಬೇಯಿಸ್ತಾ ಇಲ್ಲ. ಎಳೆ ಬೀನ್ಸ್ ಹಾಕ್ಬಿಟ್ರೆ ಹಂಗೆ ಬೆಂದೋಗುತ್ತೆ. ಇದು ಸ್ವಲ್ಪ ಬಲ್ತಿದೆ, ನೋಡಬೇಕು, ನೋಡೋಣ ಮುಂದೆ ಹೋಗ್ತಾ ನಾನು ನೀರು ಹಾಕ್ತೀನೋ ಇಲ್ವೋ ಅನ್ನೋದು ಬೇಯಲಿಕ್ಕೆ. ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು, ಹಾಕ್ಕೊತಾ ಇದ್ದೀನಿ ನೋಡಿ. ಈರುಳ್ಳಿ ಜೊತೆಗೇ ಸೇರಿಸ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತಾಯಿದ್ದೀನಿ. ನಾವಂತೂ ನಮ್ಮ ಮನೇಲಿ ಯಾವ ಥರ ಮಾಡ್ತೀವೋ ಅದೇ ಥರ ಮಾಡಿ ಅಂತ ನಿಮಗೆ ಹೇಳೋಕ್ಕಾಗಲ್ಲ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ನಾನಂತೂ ಯಾವಾಗಲೂ ಮಾಡ್ಕೊಳೋದು ಇದೇ ಥರ. ನನ್ನನ್ನೇ ಫಾಲೋ ಮಾಡಿ ಅಂತ ನಾನು ನಿಮಗೆಲ್ಲ ಹೇಳಲ್ಲ. ಇಲ್ಲಾನ ಅಪ್ಪಿ ತಪ್ಪಿ ಒಂದು ಸ್ವಲ್ಪ ಬಾಯಿ ಜಾರಿ ಮಾತಾಡಿದರೆ ಕ್ಷಮಿಸಿ. ಈ ವಿಡಿಯೋ ನೋಡ್ತಾ ಇರೋರೆಲ್ಲರೂ ಪ್ಲೀಸ್ ನನ್ನ ವಿಡಿಯೋಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಾನು ಈ ಥರ ಒಗ್ಗರಣೆ ಮಾಡ್ಕೊತಾ ಇದ್ದರೆ ನೋಡಿ, ಬರ್ಕೊಂತೀನಿ ಅಂತ ಬಂದವಳು ಇಲ್ಲಿ ಅಪ್ಪು ಸರ್ ಸಾಂಗ್ ನೋಡ್ತಾ ಕೂತಿದ್ದಾಳೆ ಚಿಂಟು. ಇದಾದಮೇಲೆ ಚಿಂಟುಗೆ ಒಳ್ಳೊಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ. ಅದಾದಮೇಲೆ ಅವ್ರ ಫ್ರೆಂಡ್ಸ್ನ ನೋಡೋಕೆ ಬಂದಿರೋಂಥ ಅವ್ರ ಅಪ್ಪಾಜಿ ಅವ್ರ ಅಮ್ಮರೆಲ್ಲರೂ ಚಿಂಟುನ ಚೆನ್ನಾಗಿ ನೋಡ್ಕೊತಾರೆ. ಅವ್ರು ತಂದಿರೋಂಥ ತಿಂಡಿಗಳೆಲ್ಲ ಕೊಟ್ಬಿಟ್ಟು ಅವ್ರ ತೊಡೆ ಮೇಲೆ ಮಲಗಿಸ್ಕೊಂತಾರಂತೆ. ಸಿರಿ ಅಂತ ಅವರಮ್ಮ ಫ್ರೆಂಡ್ ಇದ್ದಾಳಲ್ಲ ಅವರಮ್ಮ, ಆ ಅಕ್ಕನಿಗೆ ತುಂಬ thanks ಅಂತ ಹೇಳ್ತೀನಿ. ನನ್ನ ಮಗಳಿಗೆ ತಾಯಿ ತನ ತುಂಬ್ತಾ ಇದ್ದಾಳೆ. ವಾರಕ್ಕೊಂದು ಸತಿ ಪ್ರತಿ ವಾರನೂ ಬರ್ತಾರಂತೆ. ಬಂದಾಗ ಚಿಂಟುನ ಚೆನ್ನಾಗಿ ನೋಡ್ಕೊತಾರಂತೆ. ನೋಡ್ತಾ ಇರ್ಬೋದು, ಇವಾಗ ಬಂದ್ಬಿಟ್ಟು ನೀಟಾಗಿ ಬೆಂದಿದ್ದಾವೆ, ಅರ್ಧ ಬರ್ಧ ಬೆಂದಿದ್ದಾವೆ, ನೀಟಾಗಿ ಅಂತಲ್ಲ. ಅದಕ್ಕೆ ನಾನು ಇದಕ್ಕೆ ಒಂದು ಗ್ಲಾಸಷ್ಟು ನೀರು ಸೇರಿಸ್ಬೇಕಂತ ಇದ್ದೀನಿ. ಇನ್ನು ಸ್ವಲ್ಪ ಟೊಮೊಟೊ ಅದು ಅಲ್ಲಿನೂ ಬೇಯಬೇಕಲ್ವ, ಹಂಗಾಗಿ ಟೊಮೊಟೊ ಹಾಕ್ಕೊಳೋಣ. ಇದಾದಮೇಲೆ ಟೊಮೊಟೊ ಹಾಕಿದ್ಮೇಲೆ ನಾನು ಬಂದು ಆವಾಗಲೇ ಏನು ಶೇಂಗಾ ಬೀಜ ಹುರಿದು ಇಟ್ಕೊಂಡಿದ್ನೋ ಅದನ್ನ ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ, ಪೌಡ್ರು ಮಾಡ್ಕೊಂಡಿದ್ದೀನಿ ಶೇಂಗಾ ಪೌಡ್ರು. ಇವಾಗ ನೋಡ್ತಾ ಇರ್ಬೋದು, ಈ ಥರ ಮಿಕ್ಸು ಎಳೆ ಬೀನ್ಸ್ ಆಗಿದ್ದರೆ ಬೆಂದಿರೋದು ಇಷ್ಟೊತ್ತಿಗೆ. ಇದು ಬಂದು ಬಲ್ತಿರೋ ಬೀನ್ಸು, ಅದಾಗಿ ಒಂದು 15 ಡೇಸ್ 10 ಡೇಸ್ ಆಗಿದೆ. ಇದನ್ನು ತೊಗೊಂಡು ಬಂದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟಿದ್ನಲ್ಲ, ಹಂಗಾಗಿ ಇದು ಫ್ರೆಶ್ ಥರ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ಹಂಗಾಗಿ ಇವಾಗ ಏನು ಕುದೀತಾ ಇದೆ ಅದು ಸ್ವಲ್ಪ ನೀರು ಹಾಕಿದ ಮೇಲೆ ನೋಡಿರಿ ಈ ಥರ ಕುದಿಯೋಕತ್ತಿರೋದು. ಹಂಗಾಗಿ ಒಂದು ಕಾಫಿ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಇದು ರೆಡಿ ಆಗಿದೆ, ನೋಡ್ತಾ ಇರ್ಬೋದು. ಇವಾಗ ಬಂದುಬಿಟ್ಟು ಹಿಂದೆನೇ ಇದಾದ ತಕ್ಷಣನೇ ಪೌಡ್ರು ಸೇರ್ಸೋಂಗಿಲ್ಲ, ಯಾಕಂದರೆ ಅದೊಂಥರ ಮೆಲ್ಟ್ ಆದಂಗೆ ಆಗುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ಹೊತ್ತು ಹಾರ್ಲಿಕ್ಕೆ ಬಿಡ್ತೀನಿ, ಒಂದು 5 ಮಿನಿಟ್ಸ್. ನೋಡಿ, ಇಷ್ಟು ಥರ ಇಷ್ಟು ಶೇಂಗಾ ಪೌಡ್ರ್ ಆಗಿದೆ. ಇದ್ರ ಜೊತೆ ಒಣಮೆಣ್ಸಿನ್ಕಾಯಿ ಫ್ರೈ ಮಾಡಿಬಿಟ್ಟು ಸೇರಿಸ್ಕೊಂಡು ಹಾಕ್ಕೊತಾರೆ. ನಾನು ಹಸಿಮೆಣ್ಸಿನ್ಕಾಯಿ ಕ್ವಾಂಟಿಟಿ ಜಾಸ್ತಿ ಹಾಕಿದ್ದೀನಲ್ವ, ಹಂಗಾಗಿ ನಾನು ಒಣಮೆಣ್ಸಿನ್ಕಾಯಿ ಹಾಕಿಲ್ಲ. ನಾನಿವಾಗ ಏನೆಲ್ಲ ರೆಸಿಪಿಗಳು ತೋರಿಸ್ತಾ ಇದ್ದೀನಿ, ನಾನು ನಮ್ಮಮ್ಮ ಮಾಡಿರೋಂಥ ರೆಸಿಪೀಸೇ ನಾನು ಟ್ರೈ ಮಾಡ್ತಾ ಇರೋದು. ಹೊಸ್ದಾಗಿ ನನಗೇನು ಕಲ್ತಿಲ್ಲ ನಾನು, ಅವ್ರೇನು ಟ್ರೈ ಮಾಡಿದ್ರು ಅದನ್ನೇ. ಇವಾಗ ನೋಡಿಬಿಟ್ಟು ಶೇಂಗಾ ಪೌಡ್ರ್ ಹಾಕ್ತಾಯಿದ್ದೀನಿ. ಇದಂತೂ ಸೂಪರಾಗಿ ರೆಡಿಯಾಗಿದೆ. ಇವಾಗ ವೇದು ಪಾಪ ಅಳ್ತಾ ಇದ್ದಾನೆ, ಹೊರಗಡೆ ಹೋಗ್ತೀನಿ ಅಂತ. ಚಿಂಟು ಈಗ ಹೊರಗಡೆ ಹೋದ್ಲು, ಬಾಗಿಲು ಕ್ಲೋಸ್ ಮಾಡಿದಾಳಲ್ಲ, ಹಂಗಾಗಿ ಓಪನ್ ಮಾಡು ಅಂತ ಅಳ್ತಾ ಇದ್ದಾನೆ. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಇರುತ್ತೆ ಇದು. ಇವಾಗಂತೂ ಇದೆಲ್ಲ ರೆಡಿ ಆಯಿತು. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಚಿಂಟು ಹೆಂಗೆ ಮಾಡ್ತಾಳೆ ಅಂದರೆ, ಅವರೆಲ್ಲರೂ ಬರ್ತಾರೆ ನೀವು ಬರಲ್ಲ ಅಂತ ತುಂಬ ಹಠ ಮಾಡ್ತಾಳೆ. ನಮಗೆ ಸ್ವಲ್ಪ ಲಾಂಗ್ ಆಗುತ್ತೆ, ಹಾಗಾಗಿ ನಾವು ಯಾರೂ ಹೋಗಲ್ಲ. ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು, ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ನಂದು ನೋಡಿ ಪಕ್ಕಕ್ಕೆ ಇಟ್ಟಿದ್ದಾರೆ ತಟ್ಟೆ, ನಂದು ರೆಡಿಯಾಗಿದೆ. ಇವಾಗ ನಾನು ಹೋಗ್ಬಿಟ್ಟು ಅವ್ರ ಜೊತೆ ಜಾಯ್ನ್ ಆಗೋದಷ್ಟೇ. ಹಿಂಗೆ ನೈಟ್ ಟೈಮು ನಾವೆಲ್ಲರೂ ಇದೇ ಥರನೇ ಯಾವಾಗಲೂ ಊಟ ಮಾಡೋದು. ಅದಾದಮೇಲೆ ಪಲ್ಯದ ಜೊತೆ ಬೆಳಗ್ಗೆ ಏನು ನಾನು ಬದನೆಕಾಯಿ ಸಾಂಬಾರು ಮಾಡಿದ್ನೋ, ಅಂದರೆ ನಾವು ಉಂಡ್ಗಾಯಿ ಸಾಂಬಾರು ಅಂತ ಕರಿತೀವಿ, ಒಂದೊಂದು ಕಡೆ ಎಣ್ಣೆಗಾಯಿ ಸಾಂಬಾರು ಅಂತಾರಲ್ಲ, ಅದು ಎಣ್ಣೆಗಾಯಿ ಸಾಂಬಾರು ಅಂತಾರೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ನಾವು ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. ವೇದು ಪಾಪದ ಆಗಲೇ ಊಟ ಆಗಿದೆ, ಹಂಗಾಗಿ ಅವ್ನು ಬರ್ತಾ ಇಲ್ಲ. Thank you for watching, thank you to all. ನಾನು ಇಷ್ಟೊತ್ತು ಬಂದು ಚಿಂಟು ಬಗ್ಗೆ ನಿಮ್ಗೆ ಹೇಳ್ತಿರೋ ವಿಷಯ ಎಲ್ಲ ಬೋರ್ ಅಂತ ಅನಿಸಿದರೆ ಸಾರಿ ಫಾರ್ ವಾಚಿಂಗ್.